ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ಪುರಾಣಗಳಲ್ಲಿ ನಾವು ಅನೇಕ ಕಥೆಗಳನ್ನು ಕೇಳಿದ್ದೇವೆ. ಅವು ಮನುಷ್ಯನ ಜೀವನಕ್ಕೆ ದಾರಿ ತೋರಿಸುತ್ತವೆ. ಮಹಾಭಾರತ ಮತ್ತು Bhagavata ಪುರಾಣಗಳಲ್ಲಿ ಗರುಡನ ಮಹಿಮೆ ವಿಶಿಷ್ಟವಾಗಿರುತ್ತದೆ. ಗರುಡನು ದೇವರುಗಳ ಸಂದೇಶವನ್ನು ತಲುಪಿಸುವಂತಹ ಶ್ರೇಷ್ಠ ಮತ್ತು ಪುರಾಣ ಕಥೆಯ ಮೂಲ ಪ್ರೇರಕನಾಗಿ ಕಾಣಿಸಿಕೊಳ್ಳುತ್ತಾನೆ. ಯುಗಗಳ ಹಿಂದೆ ಭೂಮಿಯ ಮೇಲೆ ಜನರು ಧರ್ಮವನ್ನು ಮರೆತು ಅಜ್ಞಾನ, ದ್ವೇಷ ಮತ್ತು ಬಡತನದಲ್ಲಿ ಮುಳುಗಿದ್ದರು. ಆ ಕಾಲದಲ್ಲಿ ದೇವರು ಜನರನ್ನು ರಕ್ಷಿಸಲು ವಿಭಿನ್ನ ರೂಪಗಳಲ್ಲಿ ಪ್ರತ್ಯಕ್ಷನಾಗುತ್ತಿದ್ದ. ಈ ಕಥೆಯಲ್ಲಿ ಶ್ರೀಕೃಷ್ಣ, ನಾರದ, ರಣಹದ್ದು ಮತ್ತು ಸುಕನ್ಯಾ ಅವರ ಮೂಲಕ ಪಾಠಗಳನ್ನು ಅರಿತುಕೊಳ್ಳಲು ಅವಕಾಶ ನೀಡುತ್ತದೆ. ಈಗ ಕತೆಗೆ ಬರೋಣ. ನಾರದನು ತನ್ನ ವೀಣೆಯನ್ನು ನುಡಿಸುತ್ತಾ ದ್ವಾರಕೆಗೆ ಹೋಗುತ್ತಾನೆ. ಶ್ರೀಕೃಷ್ಣನಿಗೆ ತನ್ನ ಆತಂಕವನ್ನು ಹಂಚಿಕೊಳ್ಳುತ್ತಾನೆ. ಪ್ರಭು, ಭೂಲೋಕದಲ್ಲಿ ಜನರು ಧರ್ಮವನ್ನು ಮರೆತು ದ್ವೇಷದ ದಾರಿ ಹಿಡಿದಿದ್ದಾರೆ. ಅವರಿಗೆ ಸದ್ಮಾರ್ಗ ತೋರಿಸಲು ಏನಾದರೂ ಮಾಡಬೇಕು ಎಂದು ಹೇಳುತ್ತಾನೆ. ಆಗ ಶ್ರೀಕೃಷ್ಣನು ತನ್ನ ತೇಜಸ್ವಿ ನಗುವಿನೊಂದಿಗೆ ಉತ್ತರ ನೀಡುತ್ತಾನೆ. ನಾರದ, ಜನರಿಗೆ ಪಾಠ ಕಲಿಸಲು ನನಗೆ ಧರ್ಮನಿಷ್ಠ ವ್ಯಕ್ತಿಯ ಅಗತ್ಯವಿದೆ. ಗರುಡನು ರಣಹದ್ದು ರೂಪದಲ್ಲಿ ಭೂಮಿಗೆ ಹೋಗಿ ಸುಕನ್ಯಾ ಎಂಬ ಧರ್ಮನಿಷ್ಠ ಯುವತಿಯ ಮೂಲಕ ನನ್ನ ಸಂದೇಶವನ್ನು ತಲುಪಿಸುವನು ಎಂದು ಶ್ರೀಕೃಷ್ಣನು ಹೇಳುತ್ತಾನೆ. ಈಗ ಸುಕನ್ಯಾ ಬಗ್ಗೆ ಹೇಳುವುದಾದರೆ, ಧರ್ಮನಿಷ್ಠ ಸೌಂದರ್ಯಮಯ ವನಿತೆ. ಹಳ್ಳಿಯಲ್ಲಿದ್ದ ಸುಕನ್ಯಾ ತನ್ನ ದಯೆ, ಶ್ರದ್ಧೆ, ತನ್ನ ಅಪಾರ ಸೌಂದರ್ಯದಿಂದ ಪ್ರಸಿದ್ಧಳಾಗಿದ್ದಳು. ಅವಳು ನೈಸರ್ಗಿಕ ಶೃಂಗಾರದೊಂದಿಗೆ ಹೃದಯದ ಶುದ್ಧತೆಗೆ ಸಮಾನವಾದದ್ದು. ಅವಳ ಕರುಣಾಮಯ ಸ್ವಭಾವವು ಜನರಲ್ಲಿ ಮೆಚ್ಚುಗೆ ಕಂಡರೂ ಜನರು ಅವಳ ಸಂದೇಶವನ್ನು ಸ್ವೀಕರಿಸಲು ಸಿದ್ಧವಾಗಿರಲಿಲ್ಲ. ಒಂದು ದಿನ ಸುಕನ್ಯಾ ತನ್ನ ತೋಟದಲ್ಲಿ ಪುಷ್ಪಗಳಿಗೆ ನೀರು ಹಾಕುತ್ತಿದ್ದಳು. ಗಗನದಲ್ಲಿ ದೊಡ್ಡ ರಣಹದ್ದು ಕಾಣಿಸಿತು. ಅದು ಗರುಡನ ರೂಪದಲ್ಲಿ ತೇಜಸ್ವಿಯಾಗಿ ಹಾರುತ್ತಾ ಒಂದು ಮರದ ಮೇಲೆ ಕುಳಿತುಕೊಳ್ಳುತ್ತದೆ. ಆ ಹದ್ದು ತನ್ನ ಗಂಭೀರ ಧ್ವನಿಯಲ್ಲಿ ಸುಕನ್ಯಾಳನ್ನು ಉದ್ದೇಶಿಸಿ ಹೇಳಿದನು, ಸುಕನ್ಯಾ, ದೇವರು ನಿನ್ನನ್ನು ಆರಿಸಿದ್ದಾನೆ. ನಿನ್ನ ಮೂಲಕ ಈ ಜನರಿಗೆ ಪಾಠಗಳನ್ನು ತಲುಪಿಸಬೇಕು. ಆ ಪಾಠಗಳು ಅವರ ಬಡತನ, ದ್ವೇಷ ಮತ್ತು ಅಸಮಾಧಾನವನ್ನು ನಿವಾರಣೆ ಮಾಡುತ್ತವೆ ಎಂದು ಹೇಳುತ್ತಾನೆ. ಆಗ ಸುಕನ್ಯಾ ಸ್ವಲ್ಪ ಹೊತ್ತು ಸುಮ್ಮನಿದ್ದು ಕುತೂಹಲದಿಂದ ರಣಹದ್ದನ್ನು ಕೇಳುತ್ತಾಳೆ, ಈ ಪಾಠಗಳು ಯಾವುವು? ನಾನು ಅವುಗಳನ್ನು ಹೇಗೆ ತಲುಪಿಸಬೇಕು? ನಾನು ಈ ಜನರ ಜೀವನದಲ್ಲಿ ಯಾವ ಬದಲಾವಣೆಯನ್ನು ತರಲು ಸಾಧ್ಯವೇ ಎಂದು ಕೇಳುತ್ತಾಳೆ. ಆಗ ರಣಹದ್ದು ಗಂಭೀರವಾಗಿ ನಗುತ್ತಾ ನಂತರ ತನ್ನ ಧ್ವನಿಯನ್ನು ಹೆಚ್ಚಿಸುತ್ತಾ, ನೀನು ನನ್ನನ್ನು ಕೇಳಿದರೆ ನಿನಗೆ ಬಗೆಹರಿಸಬಹುದಾದ ಮಾರ್ಗಗಳನ್ನು ನಾನು ನೀಡುತ್ತೇನೆ. ಇವುಗಳು 8 ಅಮೂಲ್ಯ ಪಾಠಗಳು ಜನರ ಜೀವನದಲ್ಲಿ ಧರ್ಮದ ಬೆಳಕನ್ನು ತರುವುದಕ್ಕೆ ಅನುವಾದವಾಗಿವೆ. ಆಗ ಸುಕನ್ಯಾ ಆ ದಾರಿಯನ್ನು ಅರಿಯಲು ಗಮನ ಹರಿಸಿದಳು. ರಣಹದ್ದು ಮುಂದುವರೆದು ಮೊದಲ ಪಾಠವನ್ನು ವಿವರಿಸಲು ಶುರು ಮಾಡುತ್ತದೆ. ಮೊದಲ ಪಾಠವೇ ಪ್ರಾಮಾಣಿಕತೆ. ಮಾನವನು ಯಾವಾಗಲೂ ಸತ್ಯವನ್ನು ಪಾಲಿಸಬೇಕು, ಏಕೆಂದರೆ ಸುಳ್ಳು ಬದುಕು ಕಲ್ಲಿನಂತೆ ಭಾರವಾಗುತ್ತದೆ ಮತ್ತು ಸತ್ಯವೇ ನಿನ್ನ ಹೃದಯವನ್ನು ಹಗುರಗೊಳಿಸುತ್ತದೆ. ಆಗ ಸುಕನ್ಯಳು ಕೇಳುತ್ತಾಳೆ, ಆಹಾ, ಇದು ಅಷ್ಟು ಮಹತ್ವಪೂರ್ಣವಾಗಿದೆಯೇ? ಅದು ಅಂದರೆ ನಮ್ಮ ಎಲ್ಲ ಕಾರ್ಯಗಳಲ್ಲಿ ಸತ್ಯವನ್ನು ಅವಲಂಬಿಸಬೇಕು ಮತ್ತು ಇದು ನಮ್ಮ ದಾರಿ ಸರಿಯಲು ಸಹಾಯ ಮಾಡುತ್ತದೆ. ಅದಕ್ಕೆ ರಣಹದ್ದು, ಹೌದು ಸುಕನ್ಯಾ, ಪ್ರಾಮಾಣಿಕತೆ ಯೋಗ್ಯತೆಗಳನ್ನು ತಲುಪಿಸಲು ಸೂಕ್ತ ಮಾರ್ಗವಾಗಿದೆ. ಹಾಗಾಗಿ ಮುಂದಿನ ಪಾಠವು ಕರುಣೆ. ನಿನ್ನ ಹೃದಯದಲ್ಲಿ ಪ್ರೀತಿ ಮತ್ತು ಕರುಣೆ ಇರಬೇಕು. ನಿನಗೆ ಬಾಧೆ ನೀಡಿದವರಿಗೆ ಕ್ಷಮೆಯ ಮಾತು ಹೇಳಲು ಸಾಧ್ಯವಾಗಬೇಕು. ಆಗ ಸುಕನ್ಯಾ ಹೇಳುತ್ತಾಳೆ, ಅದ್ಭುತ, ನಾನು ಈ ಪಾಠವನ್ನು ನನ್ನ ಬದುಕಿನಲ್ಲಿ ಅನುಸರಿಸಲು ನಿರ್ಧರಿಸಿದ್ದೇನೆ ಎಂದು ಸುಕನ್ಯಾ ಹೇಳುತ್ತಾಳೆ. ಆಗ ರಣಹದ್ದು ಮತ್ತೊಂದು ಪಾಠ ಶ್ರಮ. ಯಾವುದೇ ಸಂದರ್ಭದಲ್ಲಿಯೂ ನಗುಹೀನವಾಗಿರಬೇಡಿ. ಕಷ್ಟಗಳನ್ನು ಅನುಭವಿಸುತ್ತಿದ್ದರೂ ಶ್ರಮದಿಂದ ಬದುಕು ಸಾಗಿಸಿ. ನಿಮ್ಮ ಕಷ್ಟವೇ ಯಶಸ್ಸು ತರಲು ದಾರಿ ಮಾಡುತ್ತದೆ ಎಂದು ಹೇಳುತ್ತಾನೆ. ಆಗ ಸುಕನ್ಯಾ, ನಿಜವಾಗಿಯೂ ಶ್ರಮದಿಂದಲೇ ನಾವು ನಮ್ಮ ಎಲ್ಲ ಗುರಿಗಳನ್ನು ಸಾಧಿಸಬಹುದು. ಆಗ ನಮ್ಮ ಗೆಲುವು ಸ್ವಯಂ ಬರುತ್ತದೆ. ಆದರೆ ನಾವು ಅದು ಸಾಧಿಸಲು ಶ್ರಮಿಸಬೇಕು ಅಷ್ಟೇ ಎಂದು ಹೇಳುತ್ತಾಳೆ. ಆಗ ರಣಹದ್ದು ಮುಂದಿನ ಪಾಠ ಜ್ಞಾನ. ಯಾವಾಗಲೂ ಕಲಿಯಿರಿ, ವಿದ್ಯೆಯನ್ನು ಕಂಡುಹಿಡಿಯಿರಿ. ಜ್ಞಾನವೇ ಬೆಳವಣಿಗೆಯ ಪದದ ನಕ್ಷೆ ಎಂದು ಹೇಳುತ್ತಾನೆ. ಆಗ ಸುಕನ್ಯಾ, ಹೌದು, ನಾನು ಜೀವನದಲ್ಲೂ ಕಲಿಯುವುದನ್ನು ತ್ಯಜಿಸಲು ಸಾಧ್ಯವಿಲ್ಲ. ಪ್ರತಿಯೊಬ್ಬರೂ ಉತ್ತಮ ಪಾಠಗಳನ್ನು ಕಲಿಸುವ ಅಗತ್ಯವಿದೆ ಎಂದು ಹೇಳುತ್ತಾಳೆ. ಆಗ ರಣಹದ್ದು, ಇದಕ್ಕಾಗಿ ನೀನು ತೃಪ್ತಿಯನ್ನು ಮನಸ್ಸಿನಲ್ಲಿ ಹೊಂದಿರಬೇಕು. ಏಕೆಂದರೆ ತಮಗೆ ಇರುವುದಕ್ಕೆ ಧನ್ಯತೆ ಅವಶ್ಯಕವಾಗಿದೆ. ಹೆಚ್ಚು ದುಃಖವನ್ನು ತರುವ ಅತಿ ದುರಾಸೆಯಿಂದ ದೂರವಿರಿ. ಆಗ ಸುಕನ್ಯಾ, ಅಯ್ಯೋ, ತೃಪ್ತಿ ಅಷ್ಟು ಮುಖ್ಯವೇ? ನಾವು ಅತಿ ಹೆಚ್ಚು ನಿರೀಕ್ಷೆಗಳ ಜೊತೆ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಿದ್ದೇವೆ ಎಂದು ಹೇಳುತ್ತಾಳೆ. ಆಗ ರಣಹದ್ದು, ಮತ್ತೊಂದು ಪಾಠವೇ ಕ್ಷಮೆ. ಜನರು ತಪ್ಪು ಮಾಡಿದರೆ ಅವರಿಂದ ಕ್ಷಮೆ ಕೇಳಿ, ಅದು ನಿಮ್ಮ ಹೃದಯವನ್ನು ಹಗುರಗೊಳಿಸುತ್ತದೆ. ಆಗ ಸುಕನ್ಯಾ, ಕ್ಷಮೆ ಶಕ್ತಿ ನೀಡುತ್ತದೆ, ನನ್ನ ಹೃದಯವನ್ನು ಶಾಂತಗೊಳಿಸುತ್ತದೆ ಎಂದು ಹೇಳುತ್ತಾಳೆ. ಆಗ ರಣಹದ್ದು, ಒಳ್ಳೆಯದು. ಆತ್ಮಶಿಸ್ತು ಎನ್ನುವುದು ಮುಂದಿನ ಪಾಠವಾಗಿದೆ. ನಿಯಮಿತ ಜೀವವನ್ನು ಹೊಂದಿ ನಿಮ್ಮ ಶಕ್ತಿಯನ್ನು ದೋಷರಹಿತವಾಗಿರಲಿ. ಶಿಸ್ತು ನಿಮ್ಮ ದಾರಿ ಎಂದು ಹೇಳುತ್ತಾನೆ. ಆಗ ಸುಕನ್ಯಾ, ನಿಜ, ನಿರಂತರ ಶಿಸ್ತು ಜೀವನದಲ್ಲಿ ಅತ್ಯಂತ ಮುಖ್ಯವಾಗಿದೆ. ಇದು ನಮ್ಮ ಕಾರ್ಯವನ್ನು ಯಶಸ್ವಿಗೊಳಿಸಲು ಸಹಾಯ ಮಾಡುತ್ತದೆ ಎಂದು ಹೇಳುತ್ತಾಳೆ. ಆಗ ರಣಹದ್ದು, ಈ ಪಾಠಗಳನ್ನು ಪಾಲಿಸಿದರೆ ಜೀವನವು ಸರಳವಾಗುತ್ತದೆ. ಕೊನೆಯ ಪಾಠವೇ ಕೃತಜ್ಞತೆ. ಜೀವನದಲ್ಲಿ ನಡೆಯುವ ಯಾವುದೇ ಘಟನೆಗಳಿಗೆ ಕೃತಜ್ಞತರಾಗಿರಿ ಎಂದು ಹೇಳುತ್ತಾನೆ. ಆಗ ಸುಕನ್ಯಾ, ಈ ಎಲ್ಲ ಪಾಠಗಳು ನನಗೆ ಮಾರ್ಗದರ್ಶನ ನೀಡುತ್ತಿವೆ. ನನಗೆ ತಿಳಿಯುವುದರೊಂದಿಗೆ ನಾನು ಅವುಗಳನ್ನು ಹಳ್ಳಿಯ ಜನರಿಗೆ ತಲುಪಿಸಬಲ್ಲೆನು. ಧನ್ಯವಾದಗಳು. ಅದಕ್ಕೆ ರಣಹದ್ದು, ನಿನಗೆ ನನ್ನ ಆಶೀರ್ವಾದವಿದೆ ಸುಕನ್ಯಾ. ಈ ಪಾಠಗಳನ್ನು ಜನರಿಗೆ ತಿಳಿಸಿ ಅವರು ತಮ್ಮ ದಾರಿಯನ್ನು ಕಾಣುವಂತೆ ಮಾಡು. ದೇವರು ನಿನ್ನನ್ನು ಕಾಪಾಡುತ್ತಾನೆ ಎಂದು ಹೇಳಿ ಹೊರಟು ಹೋಗುತ್ತಾನೆ. ಸುಕನ್ಯಾ ಈ ಪಾಠಗಳನ್ನು ಜನರಿಗೆ ತಿಳಿಸಲು ಮುಂದುವರಿದಳು. ಅವಳ ಧೈರ್ಯ, ಪ್ರಾಮಾಣಿಕತೆ ಮತ್ತು ಕರುಣೆಯ ಮೂಲಕ ಹಳ್ಳಿಯ ಜನರು ತಮ್ಮ ಜೀವನವನ್ನು ಬದಲಾಯಿಸಿಕೊಂಡರು. ಬಡತನ, ದ್ವೇಷ ಮತ್ತು ಅಸಮಾಧಾನವು ಹೊಂದಿದ್ದವರು ಇದೀಗ ಶಾಂತಿ ಮತ್ತು ಸಂತೃಪ್ತಿಯಾಗಿದ್ದರು. ನಾರದನು ಮತ್ತೆ ಶ್ರೀಕೃಷ್ಣನ ಬಳಿ ಹೋದನು.
ಪ್ರಭು, ರಣಹದ್ದಿನ ಪಾಠಗಳು ಮತ್ತು ಸುಕನ್ಯಾಳ ಶ್ರದ್ಧಾ ಕಾರ್ಯ ಜನರ ಜೀವನದ ಬೆಳಕನ್ನು ತಂದಿವೆ ಎಂದು ಹೇಳುತ್ತಾನೆ. ಆಗ ಶ್ರೀಕೃಷ್ಣನು, ಧರ್ಮದ ಹಾದಿ ಅಳವಡಿಸಿಕೊಳ್ಳುವವರು ಯಾವಾಗಲೂ ಶ್ರೇಷ್ಠ ಫಲವನ್ನು ಪಡೆಯುತ್ತಾರೆ. ಸುಕನ್ಯಾ ಧರ್ಮದ ಪ್ರತಿರೂಪ ಎಂದು ಶ್ರೀಕೃಷ್ಣನು ಹೇಳುತ್ತಾನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ mythology ಸ್ಟೋರೀಸ್ಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.